ನಿನಗೆ ಗೊತ್ತಿಲ್ಲ ಒತ್ತು ಪ್ರಕಾಶ್ ಇದೆಲ್ಲ ತಿಳ್ಕ ನೀನು ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡಿದ ವಿಶ್ವನಾಥ ಮಾಡ್ದ ವಿಶ್ವನಾಥ ಏನ್ ಮಾಡಿದನು ಏನು ಮಾಡಿಲ್ಲ ಅವನ ಶೇರ್ ಸೇರ್ಕೊಂಡಿದ್ದ ಪುಷ್ವನಿ ಜೊತೆಗೆ ನಿಮ್ಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಸೋತಿದ್ದೆ ವಿಶ್ವನಾಥ ಎಂ ಎಲ್ ಎ ಎಮ್ ಎಲ್ ಎನೋ ಇದ್ದ ಏನೋ ಗೊತ್ತಿಲ್ಲ ಅದ ಕೋಚ್ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗದ್ರು ಬೇಡ ಅಂತ ಹೇಳಿ ನನ್ನೇ ಆಗಿದ್ರೆ ಯಾರು ಬೇಡ ಅಂತಿರಲಿಲ್ಲ ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನ್ನ ಅಧ್ಯಕ್ಷ ಮಾಡಿದೆ ಅವು ಬಂದದು ಬಿಜಾಪುರಕ್ಕೆ ಬೀದರ್ ಎರಡೇ ಜಿಲ್ಲೆಗಳಿಗೆ ಬಂದದ್ದು ನಾನು ನನ್ನ ಕಾರು ಟ್ರಿಪಲ್ ಸೆವೆನ್ ಕಾರು ಇತ್ತು ಒಂದು ಆ ತ್ರಿಬಲ್ ಸೆವೆನ್ ಕಾರ್ ನಲ್ಲಿ ಎ ಸಿಲಿಲ್ಲ ಕಾರ್ನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿದೆ ಸುತ್ತಿ ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿ ಒಂಬತ್ತೆರಡನೇ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು ಗೊತ್ತಾಯ್ತಾ ಗುರುಪೀಠ ಉದ್ಘಾಟನೆ ಫೆಬ್ರವರಿ ಆರನೇ ತಾರೀಕು ಒಂಬತ್ತು ಒಂಬತ್ತು ತಾರೀಕು ಎಂಟು ಒಂಬತ್ತು ಬಂಗಾರಪ್ಪ ಮುಖ್ಯಮಂತ್ರಿಯಾಗ ಬಂಗಾರಪ್ಪನ ಮನೆ ಕರೆಗೆ ಹೋಗಿದ್ದ ಬಂಗಾರಪ್ಪನ ಮನೆ ಕರೆಗೆ ಹೋಗಿದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು ನಾನು ಬೇಡ ಅಂತ ಒಂದು ರೂಪಾಯಿನೂ ಯಾರತ್ರ ತಗೊಳ್ಳಲ್ಲ ನಾವು ಉರ್ಬ್ರಿಗೆ ಶಕ್ತಿ ಇದೆ ಮಾಡೋಕ್ಕೆ ಅಂತ ಹೇಳಿ ಸುಮಾರು ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸಕ್ ಬಂದಿದ್ದ ಅಲ್ಲಿ ಕಾಗಿನೆಲ್ಲಿ ಊಟ ಹಾಕ್ಸಕ್ಕಿಲ್ಲ ಸುಮಾರು ಐದು ಲಕ್ಷ ಜನ ಸೇರಿದರು ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ದು ಅಪ್ಪ ಎಲ್ಲರಿಗೂ ಹಾಕಕ್ಕೆ ಅದು ಬೇರೆ ಪ್ರಶ್ನೆ ಎಲ್ಲರಿಗೂ ಹಾಕಕ್ಕಾಗಲಿಲ್ಲ ಬಟ್ ಅವರೇ ಜನ ಬಂದಿದ್ರು ನಾವು ಏನು ಒಂದು ವೆಹಿಕಲ್ ಮಾಡಿದಿಲ್ಲ ಏನಿಲ್ಲ ಅವರೇ ಐದು ಲಕ್ಷ ಜನ ಬಂದಿದ್ರು ಐ ಎಷ್ಟು ಆಮೇಲೆ ಈ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಇವನು ಶರದ್ ಪವಾರ್ ಡಿಫೆನ್ಸ್ ಮಿನಿಸ್ಟ್ರು ಅವ್ರನ್ನ ಕಲಿಸ್ತು ಅವರು ಉದ್ಘಾಟನೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಅವ್ರ ಅಧ್ಯಕ್ಷತೆ ಅದನ್ನು ಮಾಡಿದ್ದು ಅಲ್ಲಿ ಉದ್ಘಾಟನೆ ಆಯಿತು ಅದು ಉದ್ಘಾಟನೆ ಆದಮೇಲೆ ಎಂತ ಈಶ್ವರ ತಾರಕಾನಂದಪುರಿ ಸ್ವಾಮೀಜಿ ಅವರು ನಂಜಗೂಡಿನವರು ಅವ್ರನ್ನ ಕರ್ಕಬಂದು ಅವ್ರನ್ನ ಮೊದಲನೇ ಗುರುಗಳು ಮಾಡೋದು ಅವ್ರನ್ನ ಮೊದಲನೇ ಗುರುಗಳು ಆಮೇಲೆ ನೀವೆಲ್ಲ ಆದದ್ದು ಮೊದಲನೇ ಗುರುಗಳು ಮಾಡೋದು ಸಿ ಒಂದು ವೇಳೆ ಕುರುಬರ ಸಂಘ ಇಂಟ್ರಫಿಯರ್ ಆಗದೆ ಹೋಗಿದ್ರೆ ನಾನು ಇಂಟ್ರಿಫಿಯರ್ ಆಗದೆ ಹೋಗಿದ್ರೆ ಅವತ್ತೇ ಈ ಕುರುಬರ ಸಂಘ ಇರ್ತಾ ಇರಲಿಲ್ಲ ಇದನ್ನ ಅರ್ಥ ಎಲ್ಲ ಕುರುಬರ ಸಂಘ ಉಳ್ಕೋಬೇಕಾದ್ರೆ ನಾನು ಪರವಾಗಿಲ್ಲ ಹೋದ್ರೂ ಪರವಾಗಿಲ್ಲ ಅದು ಮಾಡೇ ಮಾಡಬೇಕು ಅಂತೇಳಿ ಮಾಡಿದ್ದು ನನಗೆ ಎದುರಿಸಿ ನನ್ನ ಎದುರುಗಡೆನೆ ಪಾಪ ನೀಲಿ ವೆಂಕಟಸ್ವಾಮಿ ಅಂತ ಇದ್ರು ಮೆಂಬರ್ ಆಗಿದ್ರು ಪುಡ್ಬುರ್ಗ ಅವನು ಲೆಕ್ಕ ಕೇಳಿದ ಪುಡುಸ್ವಾಮಿಗೆ ನೀಲಿ ವೆಂಕಟಸ್ವಾಮಿ ದೇವಣ್ಣನ ಗೊತ್ತು ದಪ್ಪಗಿದ್ದ ಕುಳ್ಳಿಗೆ ಯಾವಾಗ ಬಿರಿಯಾನಿ ತಿನ್ನೋ ನಾನು ನೀಲಿ ವೆಂಕಟಸ್ವಾಮಿ ಲೆಕ್ಕ ಏ ನೀಲಿ ವೆಂಕಟಸ್ವಾಮಿಗೆ ಚಾಮರಾಜಪೇಟೆ ಹುಡುಗ ಇನ್ನ ಇದಾಮಿ ಜೊತೆ ಇರ್ತಿದೇವ ಇನ್ನ ಇದಾನ ಅವ್ನ ಕರೆದು ಮಾದೇವ ಏನ್ ನೋಡಿ ನೀಲಿ ವೆಂಕಟಸ್ವಾಮಿ ಲೆಕ್ಕ ಕೇಳ್ತಾವನೆ ಲೆಕ್ಕ ಕೊಡಿಯಪ್ಪ ಅಂತ ಅವನು ಅವನ ಅನಾಮತ್ತಾಗಿ ಎತ್ಕೊಂಡು ಉಂಟು ಹೋದ ಪುಸ್ವಾಮಿ నీలి వెంకటేశ్వర నీకు గొప్పలో ఒత్తు ప్రకాష్ ఇలా కి అన ఎత్తు ఉంటుంది చందబుట్లీ వెంకటేశ్వమే చుట్టు ఎలా ఎదుర పుస్వామి కండ్రి ఎలా ఎల్ పుస్వామి జాగ్రత్త విశ్వనాథ సేర్కండ నేను ఆమె మల్లపన్న నిల్సి ఎంత ಅಧ್ಯಕ್ಷ ಸ್ಥಾನಕ್ಕೆ ನಿಲ್ಲಿಸಿ ಕೃಷ್ಣಪುರ ನಿಲ್ಲಿಸಿ ಅವರು ಇನ್ನೇ ವರ್ಷ ಎಲೆಕ್ಷನ್ ಆಗಬೇಕು ಬರಲೇ ಇಲ್ಲ ಪುಟ್ಟಸ್ವಾಮಿ ಎಲೆಕ್ಷನ್ ಮಾಡಬೇಕು ಆಮೇಲೆ ಈ ನಮ್ಮ ಯಾರು ಪೊಲೀಸ್ ಡಿ ಸಿ ಪಿ ಯಾರು ಬರಣಿ ಕರೆದು ಪುಟ್ಟಸ್ವಾಮಿ ಹೇಳಿದ ನೋಡಪ್ಪ ಇನ್ನೊಂದು ಸಾರಿ ಏನಾದ್ರೂ ಆ ಕಡೆ ಹೋದ್ರೆ ಗಾಂಧಿನಗರಕ್ಕೆ ನಾನು ಹಾಕ್ಲ್ ಅಂತ ಹೋದ್ರೆ ನಿನ್ನನ್ನು ಒಳಕ್ಕೆ ಹಾಕಿಡ್ತೀವಿ ಅಂತ ಎದುರಿಸಿದ ಮೇಲೆ ಬಿಟ್ಬಿಟ್ಟು ಆಮೇಲೆ ಸತ್ತು ಹೋದ ಅಂತ ದಿಕ್ಕ ಗುಡ್ಸ್ವಾಮಿ ಸತ್ತು ಹೋದ ಮೇಲೆ ಮಲ್ಲಪ್ಪ ಅಧ್ಯಕ್ಷ ಕೃಷ್ಣಪ್ಪ ಜನರಲ್ ಸೆಕ್ರೆಟರಿ ಅದು ಆಗ್ದು ಅವರು ಆಮೇಲೆ ಬೇರೆಯವರೆಲ್ಲ ಆಗಿದ್ದಾರೆ ಆಮೇಲೆ ರಾಮಚಂದ್ರಪ್ಪ ಭಾಳ ದಿನದ ಮೇಲೆ ಬಂದದ್ದು ನೀನು ಆಮೇಲೆ ಬಂದೆ ಭಾಳ ಮೇಲೆ ಬಂದದ್ದು ನೀನು ಈ ಕುರ್ಬುರ್ ಸಂಘನೇ ಇಲ್ಲಿ ಹೋಗಿದ್ರೆ ಏನು ಬರ್ತಿದ್ರಿ ನೀನು ಇಲ್ಲಿ ಬರ್ತಿದ್ರಿ ಎಲ್ಲಿ ಕುರ್ಬುರ್ ಸಂಘ ಅವತ್ತು ಉಳಿಸ್ದೆ ಆಮೇಲೆ ತೊಂಬತ್ತೊಂಬತ್ತರಲ್ಲಿ ನಾನು ಅಲ್ಲ ಎಂಬತ್ತೊಂಬತ್ತರಲ್ಲಿ ಸೋತಿದ್ದೆ ಆಗ ಈ ಮಲ್ಯ ಆಸ್ಪತ್ರೆ ಪಕ್ಕದಲ್ಲಿ ಜಾಗ ಇದೆಯಲ್ಲ ಆ ಜಾಗನ ರಾಮಣ್ಣ ಯಾರು ಲೀಸ್ ಕೊಟ್ಬಿಟ್ಟಿದ್ದ ಆ ಲೀಜ್ನವನು ಅವನು ಸಾಲ ತಗೊಬಿಟ್ಟವನ ಲೆಸ್ಸಿ ಸಾಲ ತಗೋಬಿಟ್ಟವನ ಅವನು ಬೇಲಿ ಹಾಕಿದ ರಾತ್ರಿ ಹೊತ್ತು ಮುಕ್ಡಪ್ಪ ಅವ್ರನ್ನೆಲ್ಲ ಕಳಿಸಿ ಬೇಲಿ ಕಿಲ್ಸ ಹಾಕಿಸ್ಬಿಟ್ಟೆ ಬೇಲ್ಸಿ ಕಿಳಸಾಕ್ಸಿ ಆದಿ ಆದಿಕೇಶ್ವರು ಅಂತ ಇದ್ದ ಅವನು ಅವನಿಂದ ತಗೊಂಡಿದ್ದ ಅವನ ಯಾರವನು ಕ್ರಿಶ್ಚಿಯನ್ ಒಬ್ಬ ದಾಸ್ ದಾಸ ತಗೊಂಡಿದ್ದ ದಾಸಿಂದ ಇವರಿಗೆ ಸಬ್ಲೀಸು ಆದಿಕೇಶುಲ್ಗೆ ಆದಿಕೇಸುಲು ಬೇಲಿ ಹಾಕೊಂಡು ಶುರು ನಾ ಎಲ್ಲ ಕೆಲಸ ಹಾಕಿಸ್ಬಿಟ್ಟು ಆದಿಕೇಶ್ ಫೋನ್ ಮಾಡಿದೆ ನೀನು ಹೊರಗಡೆಯಿಂದ ಬಂದಿರೋನು ಬಿ ಕೇರ್ಫುಲ್ ಇದು ಕುರುಬುರ್ ಜಾಗ ಎಂಥ ದೇವಸ್ಥಾನಗಳು ಬೀರ್ಲಿಂಗೇಶ್ವರ ದೇವ ಬೀರಪ್ಪನ ದೇವಸ್ಥಾನದ ಭಕ್ತರು ದೇವ ಜಾಗ ಇದು ಆನೆಕಲ್ ತಾಲೂಕು ಸಂಪೇಳಿ ಆನೆಗಲ್ ತಾಲೂಕು ಆ ಜಾಗ ಬೇಲಿ ಕಿಲ್ಸಾಗಿಸಿದೆ ಹೋಗಿದ್ರೆ ಆದಿಕೇಶ್ವರ ಬಗ್ತಾ ಇರಲಿಲ್ಲ ಆದಿಕೇಶವರಿಗೆ ಫೋನ್ ಮಾಡಿದೆ ನಾನು ಎದುರಿಸ್ದೆ ಆಧಿಕೇಶವರಿಗೆ ಎದುರಿಸಿ ಆ ಜಾಗ ಉಳಿಸಿದ್ದು ಇವತ್ತು ಆ ಜಾಗನೂ ಉಳಿತಿಲ್ಲ ಆದ ಕೇಸಲು ಎಲ್ಲ ಹೊಡ್ಕೋಬಿಟ್ಟಿದ ಜಾಗನ ಇದು ನೋಡಿ ಇದು ನೋಡ್ರಿ ಗೊತ್ತಾಯ್ತಲ್ಲ ನಿಮಗೆಲ್ಲ ಹಾಂ ಇಸ್ ದಿ ಹಿಸ್ಟ್ರಿ